Tumakuru ಜಿಲ್ಲೆಯ ಪಾವಗಡ ತಾಲೂಕಿನ ಮುಗದಾಳ ಬೆಟ್ಟದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ನ್ಯಾಯವಾದಿಗಳಾದ ಡಾಕ್ಟರ್ ಹರಿರಾಮ್ ಅವರು ನೆರವೇರಿಸಿದರು. ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಅವರು, ನಮ್ಮ ಸಂವಿಧಾನ ಒಂದು ಜಾತಿಗೆ, ಒಂದು ಸಮುದಾಯಕ್ಕೆ ಸೀಮಿತವಲ್ಲ. ಜೊತೆಗೆ ಇದು ಗತಿಸಿದವರ ಚರಿತ್ರೆ ಇರುವ ಗ್ರಂಥವಲ್ಲ. ಇದನ್ನ ಒಂದು ಸಮುದಾಯ ಹಾಗೂ ಒಂದು ಜಾತಿಗೆ ಬೆರಳಿಕ್ಕಿ ತೋರಿಸಿರುವುದು ದುರದೃಷ್ಟಕರ ಸಂಗತಿ. ಸಂವಿಧಾನದ ಮಹತ್ವ ಶಿಕ್ಷಣ ಪಡೆದವರಿಗೆ ತಿಳಿಯುತ್ತದೆ ಎಂದು ತಿಳಿಸಿದರು.
ಪರ್ಸೆಂಟ್ ಇರೋದು ಈಗ ಹದಿನೇಳು ಪರ್ಸೆಂಟ್ ರಾಜ್ಯ ಸರ್ಕಾರ ಹೆಚ್ಚಳ ಮಾಡಿದೆ. ಎಸ್ ಟಿ ಮೂರು ಪರ್ಸೆಂಟ್ ಇರೋದು ಏಳು ಪರ್ಸೆಂಟ್ಗೆ ರಾಜ್ಯ ಸರ್ಕಾರ ಹೆಚ್ಚಳ ಮಾಡಿ ಕೇಂದ್ರ ಸರ್ಕಾರ ನೈನ್ ಶೆಡ್ಯೂಲ್ಗೆ ಸೇರಿಸಲು ಶಿಫಾರಸ್ ಮಾಡಿದೆ. ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರನೂ ಸಹ ನೈನ್ ಶೆಡ್ಯೂಲ್ಗೆ ಸೇರಿಸಿ ನಮ್ಮ ಎಸ್ ಸಿ ಎಸ್ ಟಿ ಮೀಸಲಾತಿಗೆ ಒಂದು ಅನುಕೂಲ ಮಾಡಬೇಕಂತ ರಾ ಕೇಂದ್ರ ಸರ್ಕಾರ ಈ ಮೂಲಕ ಒತ್ತಾಯಿಸ್ತಾ, ಹಳ್ಳಿಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆಯಪ್ಪ ಅಂದ್ರೆ ಅಂಬೇಡ್ಕರ್ ಜಯಂತಿನೂ ಮಾಡ್ತೀವಿ, ವಾಲ್ಮೀಕಿ ಜಯಂತಿನೂ ಮಾಡ್ತಾ ಇದ್ದೀವಿ.
ಇದೇ ವೇಳೆ ಮಾತನಾಡಿದ ಲೋಕೇಶ ಪಾಳೆಗಾರ್ ಅವರು, ಆದರ್ಶ ವ್ಯಕ್ತಿಗಳ ಜಯಂತಿಗಳು ಒಂದು ದಿನಕ್ಕೆ ಸೀಮಿತವಾಗಬಾರದು. ಅವರ ಆದರ್ಶಗಳನ್ನು ಪ್ರತಿಯೊಬ್ಬರು ಮೈಗೂಡಿಸಿಕೊಂಡಿರಬೇಕು. ಜೊತೆಗೆ ಶಿಕ್ಷಣಕ್ಕೆ ಆದ್ಯತೆ ನೀಡಬೇಕು. ಸಂವಿಧಾನ ಉಳಿಸುವ ಜವಾಬ್ದಾರಿ ಪ್ರತಿಯೊಬ್ಬರ ಮೇಲಿದೆ. ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಕಡ್ಡಾಯ ಶಿಕ್ಷಣ ಕೊಡಿಸಿ ಎಂದು ಕರೆ ಕೊಟ್ಟರು.
ದಲಿತರು ಅಂತಕ್ಕಂಥದಕ್ಕೆ ಯಾರು ಮನೆ ಕೊಡೋದಿಲ್ಲ ಅವ್ರಿಗೆ. ಹಾಸ್ಟೆಲ್ ಸುಳ್ಳು ಹೇಳಿ ಹಾಸ್ಟೆಲ್ ಸೇರ್ಕೊಂಡಿರ್ತಾರೆ. ಕೊನೆಗೆ ಮಾದಾರ್ ಅಂತಕ್ಕಂಥ ವಿಚಾರ ಗೊತ್ತಾದ ತಕ್ಷಣ ಆ ಹಾಸ್ಟೆಲ್ ಇರ್ತಕ್ಕಂಥ ಎಲ್ಲ ಪುಸ್ತಕಗಳ ಭಂಡಾರವನ್ನ ಹೊರಗೆ ಎಸಿತಾರೆ. ಅಂತ ತುಳಿತಕ್ಕೆ ಒಳಗಾದಂಥ ಜನಾಂಗದಲ್ಲಿ ನಾವೆಲ್ಲ ಹುಟ್ಟಿದೀವಿ ಅಂದ್ರೆ ಶಿಕ್ಷಣ ಬೇಕು ಅಂತಕ್ಕಂಥ ಸಾರಿದಂತ ಮಹಾನ್ ವ್ಯಕ್ತಿ ಯಾರಾದರೂ ಇದ್ದಾರೆ ಅಂದ್ರೆ ಅದು ಅಂಬೇಡ್ಕರ್. ಒಂದು ನಿಮ್ಮಲ್ಲಿ ಬೇಡದು, ನಾವು ಪಡಿಬೇಕಾದ್ರೆ, ನಮ್ಮ ಹಕ್ಕುಗಳನ್ನು ಪಡಿಬೇಕಾದ್ರೆ ಮೊದಲು ಶಿಕ್ಷಣವನ್ನು ಪಡಿಬೇಕು. ಇದು ಅಂಬೇಡ್ಕರ್ ಮೊದಲ ವಾದ.
ಇನ್ನು ಮಹಿಳೆಯರು ಕುಂಭಗಳೊಂದಿಗೆ ಬೆಳ್ಳಿ ರಥದಲ್ಲಿ ಅಂಬೇಡ್ಕರ್ ಪ್ರತಿಮೆ ಇಟ್ಟು ಪೂಜೆ ಸಲ್ಲಿಸಿ ಮೆರವಣಿಗೆಯ ಮೂಲಕ ವೇದಿಕೆ ತಲುಪಿ ನಂತರ ಅಂಬೇಡ್ಕರ್ ಭಾವಚಿತ್ರಕ್ಕೆ ಕುಂಭ ಬೆಳಗಿ ಕಾರ್ಯಕ್ರಮ ಮುಕ್ತಾಯಗೊಳಿಸಿದರು. ಈ ಸಂದರ್ಭದಲ್ಲಿ ನರಸಿಂಹಪ್ಪ, ಲೋಕೇಶ್ ಪಾಳೇಗಾರ್, ಎಂಎನ್ ಮೂರ್ತಿ, ಪ್ರಮೀಳಾ ನರಸಿಂಹಮೂರ್ತಿ, ಸಣ್ಣಪ್ಪ ಈರಣ್ಣ, ಭಾಸ್ಕರ್ ನಾಯಕ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Babu Khan, nine live news, Tumakuru.